ಹಲೋ, ನಮಸ್ತೆ. ಜೀವನದಲ್ಲಿ ನಂಬಿಕೆ ಅನ್ನೋ ಪದ ಅಷ್ಟು ಸೂಕ್ಷ್ಮನಾ? ಹೌದು, ಅದು ಅಷ್ಟೇ ಸೂಕ್ಷ್ಮವಾದದ್ದು. ಅಪ್ ಟು ಸರ್ಟನ್ ಲಿಮಿಟ್ಸ್ವರೆಗೂ ನಂಬಿಕೆ ಅನ್ನೋ ಪದ ತುಂಬ ಒಳ್ಳೆಯ ಹೆಸರನ್ನೇ ಗಳಿಸ್ಕೊಂಡಿರತ್ತೆ. ಅದರ್ವೈಸ್ ಸ್ವಲ್ಪ ಲಿಮಿಟ್ ಕ್ರಾಸ್ ಆಯಿತು ಅಂತ ಅಂದ್ಕೊಳ್ಳಿ, ಅದ್ರ ಜೊತೆ ಇನ್ನೊಂದು ಪದ ಬಂದು ಸೇರ್ಕೊಂಬಿಡತ್ತೆ. ಏನಂದರೆ ಅದೇ ನಂಬಿಕೆ ದ್ರೋಹ. ನಂಬಿಕೆಗಳಲ್ಲೂ ಸಹ ತುಂಬ ವಿಧಗಳಿದೆ. ಒಂದು ಗಂಡ ಹೆಂಡತಿ ಮೇಲಿಟ್ಟಿರೋ ನಂಬಿಕೆ ಆಗಿರ್ಬೋದು, ಅದರ್ವೈಸ್ ಪೇರೆಂಟ್ಸ್ ಮಕ್ಕಳ ಮೇಲಿಟ್ಟಿರೋ ನಂಬಿಕೆ ಆಗಿರ್ಬೋದು, ಮತ್ತು ಬಾಸ್ ವರ್ಕರ್ಸ್ ಮೇಲಿಟ್ಟಿರೋ ನಂಬಿಕೆ ಆಗಿರ್ಬೋದು. ಎಲ್ಲನೂ ಅಷ್ಟೇ ಡಿಫ್ರೆಂಟ್ ಸಿಚುವೇಶನ್ಸ್ಗಳಲ್ಲಿ ಡಿಫ್ರೆಂಟ್ ಪಾತ್ರನ ವಹಿಸುತ್ತೆ. ಯಾವುದೇ ಒಂದು ಸಂದರ್ಭದಲ್ಲಿ ನಾವು ಒಬ್ಬರ ಮೇಲಿಟ್ಟಿರೋ ನಂಬಿಕೆ ಅದು ಲಿಮಿಟ್ ಕ್ರಾಸ್ ಆಗ್ತಾ ಇದೆ ಅಂತ ಗೊತ್ತಾದಾಗ ನಾವು ಖಂಡಿತ ಪ್ರಿಕಾಷನ್ಸ್ ತಗೊಳ್ಳೇಬೇಕಾಗತ್ತೆ. ಪ್ರಿಕಾಷನ್ಸ್ ತಗೊಳ್ಳೋದು ಅಂದರೆ ಅವ್ರಿಗೆ ಬುದ್ಧಿವಾದ ಹೇಳೋದು ಅಂತ ಮಾತ್ರ ಖಂಡಿತ ಅಲ್ವೇ ಅಲ್ಲ. ಅಂದರೆ ಅವರು ಯಾವ ವಿಷಯದಲ್ಲಿ ಒಂದು ದಾರಿ ತಪ್ಪೋ ಚಾನ್ಸ್ ಇದೆ ಅಂತ ನಮಗೆ ಡೌಟ್ ಬರ್ತಾ ಇದೆ, ಆ ವಿಷಯದಲ್ಲಿ ಅವ್ರಿಗೆ ಅವೇರ್ನೆಸ್ ಕೊಡಬೇಕಾಗತ್ತೆ. ನೀನು ಹೀಗೆ ಮಾಡು, ನೀನು ಹಾಗೆ ಮಾಡು ಅಂತ ಹೇಳೋದಲ್ಲ, ಅದರದ್ದು ಒಂದು ಸಾಧಕ ಬಾಧಕಗಳ ಬಗ್ಗೆ ತಿಳಿಸ್ಕೊಡ್ಬೇಕಾಗತ್ತೆ. ಆಯ್ಕೆ ಮಾತ್ರ ಅವ್ರಿಗೆ ಬಿಡಬೇಕಾಗತ್ತೆ. ಆಗ ಮಾತ್ರ ಅವ್ರಿಗೆ ಅವ್ರ ಲೈಫ್ನ ನಾವು ರೂಲ್ ಮಾಡ್ತೀವಿ ಅಂತ ಅನಿಸೋದೇ ಇಲ್ಲ. ಯಾಕಂದರೆ ಆಯ್ಕೆ ಫೈನಲ್ ಆಗಿ ಅವ್ರದ್ದೇ ಆಗಿರುತ್ತಲ್ವ. ಖಂಡಿತ ನಾವು ಒಬ್ಬರ ಮೇಲೆ ಒಂದು ಒಳ್ಳೆ ನಂಬಿಕೆನ ಇಟ್ಕೊಳ್ಳೋಣ, ಆದರೆ ಯಾವುದು ಅತಿಯಾಗೋದು ಬೇಡ ಅಷ್ಟೇ ಅಲ್ವಾ?